ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಕಳೆದ ವಿಡಿಯೋದಲ್ಲಿ, ಕಳೆದ ವ್ಲಾಗಲ್ಲಿ ನಾನು ನಾವು ಹಳೇಬೀಡಿಗೆ ಹೋಗಿದ್ದು, ಹಾಗೆ ಅಲ್ಲಿನ ದೇವಾಲಯವನ್ನು ನಿಮಗೆಲ್ರಿಗೂ ಕೂಡ ತೋರಿಸಿದ್ದೀನಿ. ಕೆಲವೊಂದಷ್ಟು ವಿಷಯಗಳನ್ನ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಹಳೇಬೀಡ ಹತ್ರನೇ ಇರುವಂಥದ್ದು ಬೇಲೂರಿನ ಚೆನ್ನಕೇಶವ ದೇವಾಲಯ. ದೂರ ಏನಿಲ್ಲ, ಹಳೇಬೀಡು ಬೇಲೂರು ಹತ್ತು ಹತ್ರನೇ ಬರುತ್ತೆ. ನೀವು ಒನ್ ಡೇಗೆ ಪ್ಲ್ಯಾನ್ ಮಾಡಿಕೊಂಡ್ರೆ ಎರಡೂ ದೇವಾಲಯಗಳನ್ನ ಕೂಡ ನೋಡ್ ನೋಡಿ ಹೋಗ್ಬೋದು. ಬಟ್ ಇವಾಗೇನಪ್ಪ ಅಂದರೆ ಸಮ್ಮರ್ ಆಗಿರೋದ್ರಿಂದ ಆದಷ್ಟು ಬೇಗ ಹೊರಟ್ರೆ ತುಂಬ ಒಳ್ಳೆಯದು. ಎರಡೂ ದೇವಾಲಯಗಳನ್ನು ನೋಡಿ ಒನ್ ಡೇ ಟ್ರಿಪ್ ಮಾಡಿಕೊಂಡು ಹೋಗ್ಬೋದು. ಹಾಗೆ ಬೇಲೂರಿನ ಚೆನ್ನಕೇಶವ ದೇವಾಲಯದ ದರ್ಶನ ಮಾಡೋಣ ಬನ್ನಿ.
ಚೆನ್ನಕೇಶವ. ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶ್ ಬೇಲೂರ ಗುಡಿಯಲ್ಲಿ ಅಂತ ಅಲ್ಲಿ ತೋರಿಸು. ಹಾಂ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ.
ಈ ಹೊಯ್ಸಳ ಸಾಮ್ರಾಜ್ಯದ ಪ್ರಮುಖ ದೊರೆ ರಾಜ ವಿಷ್ಣುವರ್ಧನ. ವಿಷ್ಣುವರ್ಧನನ ಮಡದಿ ಶಾಂತಲೆ. ಇವರ ಕಾಲದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳು ಅಪಾರ. ನಮಗೆ ಪ್ರಮುಖವಾದಂತಹ ಹಲವಾರು ದೇವಾಲಯಗಳನ್ನು ನಾವು ನೋಡ್ಬೋದು. ಅದರಲ್ಲಿ ಬೇಲೂರಿನ ಈ ಚೆನ್ನಕೇಶವ ದೇವಾಲಯ ತುಂಬ ವಿಶಾಲವಾದಂತಹ ಪ್ರದೇಶದಲ್ಲಿ ನಿರ್ಮಾಣವಾಗಿರುವಂತಹ ಪ್ರಮುಖ ದೇವಾಲಯ. ಹಾಗೆ ಇಲ್ಲಿ ಹಿಂದಿನ ನಮ್ಮ ಹಿಂದೂ ಧರ್ಮದ ಮಹಾಕಾವ್ಯ, ಪ್ರಮುಖ ಮಹಾಕಾವ್ಯಗಳಾದಂತಹ ರಾಮಾಯಣ ಮತ್ತು ಮಹಾಭಾರತದ ಎಲ್ಲ ಚಿತ್ರಣಗಳನ್ನು, ಆಲ್ಮೋಸ್ಟ್ ಎಲ್ಲ ಚಿತ್ರಣಗಳನ್ನು ನಾವಿಲ್ಲಿ ನೋಡ್ಬೋದು. ಒಂದಕ್ಕಿಂತ ಒಂದು ವಿಭಿನ್ನವಾಗಿರುವಂತಹ ಕಲೆಯ ಕಲೆಯ ಒಂದು ಚಿತ್ರಣಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಅಂತಹ ಕಲೆಗಾರರಿಗೆ ನಿಜವಾಗ್ಲೂ ನಮ್ಮದೊಂದು ನಮ್ಮ ನಮ್ಮ ಸಲಾಮ್ ಅಂತಲೇ ಹೇಳ್ಬೋದು, ನಮ್ಮ ನಮನಗಳು ಅಂತ ಹೇಳ್ಬೋದು. ಬನ್ನಿ ದೇವಾಲಯದ ಒಳಗಡೆ ಹೋಗೋಣ, ದೇವರ ಆ ಚೆನ್ನಕೇಶವ ದೇವನ ದರ್ಶನ ಮಾಡೋಣ. ಇಲ್ಲಿ ನೋಡ್ಬೋದು ಸಳನು ಹುಲಿಯನ್ನು ಕೊಲ್ಲುತ್ತಿರುವಂತಹ ಚಿತ್ರಣ, ಇವರ ಲಾಂಛನ, ಹೊಯ್ಸಳರ ಲಾಂಛನ ಕೂಡ ಹೌದು. ಹಾಗೆ ಇಲ್ಲಿ ನೋಡ್ಬೋದು ಪ್ರತಿ ಒಂದು ಕೂಡ ವಿಭಿನ್ನವಾಗಿರುವಂತಹ ಕಲೆ ಅಂತಲೇ ಹೇಳ್ಬೋದು. ಒಂದು ನಲ್ ಒಳಗಡೆ ನಲವತ್ತೆಂಟು ಕಂಬಗಳನ್ನು ಒಳಗೊಂಡಿತ್ತು. ಒಂದು ಕಂಬ ಇದ್ದ ಹಾಗೆ ಇನ್ನೊಂದು ಕಂಬ ಇಲ್ಲ, ಪ್ರತಿಯೊಂದು ಕೂಡ ವಿಭಿನ್ನವಾಗಿದೆ. ಆ ಕಾಲದಲ್ಲೇ ಕೂಡ ಅಷ್ಟು ತಂತ್ರಜ್ಞಾನ ಇಲ್ಲದೇ ಇದ್ರೂ ಕೂಡ ಆ ಕಾಲದಲ್ಲಿನೇ ಎಲ್ಲ ರೀತಿಯ ನಾವು ಚಿತ್ರಣಗಳನ್ನು, ಈಗಿನ ಎಲ್ಲ ರೀತಿಯ ಚಿತ್ರಣಗಳನ್ನು ನಾವು ನೋಡಬಹುದು.
ಮಿನಿ ಕಲ್ಯಾಣಿ. ಕಲ್ಯಾಣಿ ಒಳಗಿದೆ ಕಲ್ಯಾಣಿ. ಏನಕ್ಕೆ ಇಡ್ತಿದ್ರು?
ಬನ್ನಿ ದೇವಾಲಯದ ಹೊರಗಡೆ ಒಂದು ಪ್ರದರ್ಶನವನ್ನು ಹಾಕ್ಕೊಂಡು ಬರೋಣ. ಪ್ರತಿ ಒಂದು ಕೂಡ ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಈಗಿನ ಎಲ್ಲ ತಂತ್ರಜ್ಞಾನಗಳನ್ನು ಆವಾಗಿ ಆವಾಗಿನ ಕಾಲದಲ್ಲಿನೇ, ನೂರಾರು ವರ್ಷಗಳ ಹಿಂದಿನ ಕಾಲದಲ್ಲಿನೇ ಕೂಡ ಅಷ್ಟು ತಂತ್ರಜ್ಞಾನದಲ್ಲಿ ಮುಂದಿದ್ರು.
ಆಗಿನ ತಂತ್ರಜ್ಞಾನ ಎಷ್ಟರ ಮಟ್ಟಿಗಿತ್ತು ಅಂತಂದರೆ, ನಾವು ಇಲ್ಲಿ ಪ್ರತಿಯೊಂದು ಕಲ್ಲನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿದಾಗ ನಮಗೆ ಅರ್ಥ ಆಗುತ್ತೆ ಆಗ್ತಾ ಹೋಗುತ್ತೆ. ಶತಮಾನಗಳ ಹಿಂದಿನ ಕಾಲದ ಜನರ ಜೀವನ ರೀತಿ ನೀತಿ, ಆಚಾರ ವಿಚಾರ, ಸಂಸ್ಕೃತಿ ಸಂಪ್ರದಾಯಗಳನ್ನು ನಾವು ಪ್ರತಿಯೊಂದು ಕಲ್ಲಿನಲ್ಲಿ ಕೆತ್ತನೆ ಮಾಡಿರೋದನ್ನು ನೋಡಬಹುದು. ಅವರ ತಂತ್ರಜ್ಞಾನವನ್ನು ನಾವಿಲ್ಲಿ ಗಮನಿಸಬಹುದು. ಹಾಗೆಯೇ ಹಿಂದಿನ ದೇವಾನುದೇವತೆಗಳ ಚಿತ್ರಣಗಳಾಗಿರಬಹುದು, ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸ್ತಾ ಹೋದರೆ ನಮಗೆ ಅರ್ಥ ಆಗುತ್ತೆ. ಹಾಗೆ ಇಷ್ಟು ವಿಶಾಲವಾಗಿರುವಂತಹ ದೇವಾಲಯಗಳು ನಾವು ಕೆಲವಷ್ಟೇ ನೋಡಲಿಕ್ಕೆ ಸಾಧ್ಯ. ಹಾಗೆ ಇಲ್ಲಿ ಕಲ್ಯಾಣಿ ಕೂಡ ಒಳಗೊಂಡಿದೆ. ಅಂದರೆ ಹಿಂದಿನ ಕಾಲದ ದೇವಾಲಯಗಳಲ್ಲಿ ಹೇಗಪ್ಪ ಅಂದರೆ ಕಲ್ಯಾಣಿಯಿಂದ ನೀರನ್ನ ತಗೊಂಡು ಮಡಿಯಿಂದ ದೇವ್ರನ್ನ ಪೂಜೆ ಮಾಡುವಂಥದ್ದು. ಹಾಗೆ ಇಲ್ಲಿ ಇಲ್ಲೇ ಕೆಲವೊಂದಷ್ಟು ಫೋಟೋಗಳನ್ನ ಕೂಡ ನಾವು ತೆಗೆಸ್ಕೊಂಡು ಮತ್ತೆ ಊರು ಮತ್ತು ಊರಿಗೆ ಹೊರಟ್ವಿ. ಮಾರ್ಗ ಮಧ್ಯೆ ನಮಗೆ ಇನ್ನೊಂದು ದೇವಾಲಯವನ್ನು ಕೂಡ ನಾವು ನೋಡಿದ್ವಿ. ಆ ದೇವರು ಯಾವುದಪ್ಪ ಅಂತಂದರೆ ಬೇಲೂರಿನ ಚೆನ್ನಕೇಶವನ ಹೆಂಡತಿ ಅಥವಾ ಮಡದಿ ಲಕ್ಷ್ಮೀ ದೇವಿಯ ರಥೋತ್ಸವ ನಡೀತಾ ಇತ್ತಂತೆ ಅವತ್ತು. ಅದು ಈ ರಥೋತ್ಸವ ಆದ ನಂತರ ಇದೇ ಲಕ್ಷ್ಮೀ ದೇವಿ ನೋಡ್ಬೋದು ಒಳಗಡೆ. ಹಾಗೆ ಈ ರಥೋತ್ಸವ ಆದ ನಂತರದಲ್ಲಿ ಬೇಲೂರಿನ ಚೆನ್ನಕೇಶವನ ರಥ ಎಳೆಯೋದಂತೆ. ಹಾಗಾಗಿನೇ ನಾವಲ್ಲಿ ನಾವು ಅಬ್ಸರ್ವ್ ಮಾಡಿದ್ವಿ, ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ತೇರಿಗೆ ರಥಕ್ಕೆ ಎಳೆಯೋದಕ್ಕೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ರು. ತುಂಬಾ ಖುಷಿಯಾಯಿತು. ಬೇಲೂರಿನ ಚೆನ್ನಕೇಶವನ ಮಡದಿ ಲಕ್ಷ್ಮೀ ದೇವಿಯ ತೇರನ್ನು ಎಳೆದ ನಂತರ ಆ ದೇವರಿಗೆ ಪೂಜೆ ಮಾಡಿದ ನಂತರ ಬೇಲೂರಿನ ಚೆನ್ನಕೇಶವ ದೇವಾಲಯದ ತೇರನ್ನು ಎಳೆಯೋದಂತೆ. ಆ ದೇವಿಗೆ ನಮಸ್ಕಾರ ಮಾಡಿಬಿಟ್ಟು ನಾವು ಕೂಡ ಆ ರಥಕ್ಕೆ ಒಂದು ನಮಸ್ಕಾರನ ಮಾಡಿಬಿಟ್ಟು ಊರಿಗೆ ವಾಪಸ್ಸಾದ್ವಿ. ಹಾಗೆ ನನ್ನ ತಮ್ಮನ ಬರ್ತಡೇನ ಸೆಲೆಬ್ರೇಟ್ ಮಾಡೋಕ್ಕಾಗಿರಲಿಲ್ಲ, ಅವನು ಬೆಂಗಳೂರಲ್ಲಿದ್ದ, ನಾವು ದಾವಣಗೆರೆಯಲ್ಲಿದ್ವಿ. ಹಾಗಾಗಿ ಮತ್ತೆ ಒಂದು ಕೇಕ್ನ ತಗೊಂಬಂದು ಅವನು ಕೂಡ ಬೆಂಗಳೂರು ರಿಟರ್ನ್ ಆಗಬೇಕಾಯ್ತು. ಮಕ್ಕಳೆಲ್ಲ ಇದ್ದರು ಅಂತ ಹೇಳ್ಬಿಟ್ಟು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನೋಡ್ತಾ ಹೋಗಿ.
Happy birthday to you.
ಗುರು
Happy.
ಏನಾಗಲ್ಲ, ಅಷ್ಟೇ ಮುಗಿಯುತ್ತೆ.
ಅದೇನಾಗಲ್ಲ ಬಿಡು.
Happy birthday to you, happy birthday to you, happy birthday to you
Sachin.
Happy birthday to you.
Happy ಯಪ್ಪ.
May God bless you. ತಕ್ಕಂಡ್
ಉಂಡೆ ಬೇರೆ ಇಟ್ಟಿದ್ದಾಳೆ ಹಿಂದೆ ಪಚುಡೆ.
ಓಕೆ.
ಅಕ್ಕ ತಿನ್ಸು ಮಾಮಗೆ.
ಮಾಮಗ್ ತಿನ್ಸು ಫಸ್ಟ್.
ಅವಳು ತಿಂತ.
ಅಲ್ಲಿ ಬಿಟ್ಬಾರ್ದು.
ನನ್ನ ಮಕ್ಕಳು ಅವ್ರ ಮಾಮನ ಬರ್ತಡೇ ಮಾಡಲೇಬೇಕು ಅಂತೇಳಿ ಪಟ್ಟು ಹಿಡಿದು ಕೂತಿದ್ರಿಂದ ಬರ್ತಡೇ ಮಾಡಬೇಕಾಯ್ತು. ಅವ್ನ ಬರ್ತಡೇ ಆಗಿ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಗ್ತಾನೆ ಬಂದಿತ್ತು. ಮತ್ತು ನಾವು ಕೂಡ ಒಂದು ಕೇಕ್ ತೊಗೊಂಬಂದು ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುತ್ತೆ. ಈ ಬರ್ತಡೇ ಯಾರದೇ ಬರ್ತಡೇ ಆದರೂ ಖುಷಿ ಪಡೋದು ಮಕ್ಕಳು. ಹಾಗಾಗಿ ಬರ್ತಡೇ ಎಲ್ಲ ಮುಗಿಸಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you for watching my channel. Thank you.